Hello everyone, welcome back to my channel. Friends, ನಾವು ಇವಾಗ ಹೊರಡ್ತಾ ಇದ್ದೀವಿ. ಏನೋ ಒಂಬತ್ತುವರೆ ಆಗ್ತಾ ಇದೆ. ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಬರುತ್ತೆ ಬಸ್ಸು. ಹೊರಡ್ಬೇಕೀಗ ಪೂಜೆ ಮಾಡಿ. ಆ, ಹೋಗ್ತಾ ದಾರಿಲಿ ಹೇಳ್ತೀನಿ ಯಾವ ಪ್ಲೇಸ್ ಅಂತ ಹೇಳಿ.
ಗಾಡಿ ಪೂಜೆ ಎಲ್ಲ ಮಾಡಿ ಹೋಗ್ತಾ ಇದ್ದೀವಿ. ಹೊರಡೋಕ್ಕೆ ಮುಂಚೆ ದೇವರ ಆಶೀರ್ವಾದ ಇರಲೇಬೇಕಾಗುತ್ತೆ. ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಪ್ಲ್ಯಾನಿಂಗ್ ಇತ್ತು ಟೂ ಡೇಸಲ್ಲಿ ಯಾವ ಪ್ಲೇಸು ಕವರ್ ಆಗುತ್ತೆ ಅಂತ ಹೇಳಿ ತುಂಬ ಯೋಚನೆ ಮಾಡಿ ನಾವು Chikkamagaluru ಸೆಲೆಕ್ಟ್ ಮಾಡಿ ಹೋಗ್ತಾ ಇದ್ದೀವಿ. ಇವಾಗ ಮಿನಿ ಬಸ್ ಮಾಡಿದ್ವಿ, ಇಪ್ಪತ್ತು ಜನ ಹೊರಡ್ತಾ ಇದ್ದೀವಿ. ಇವರೆಲ್ಲ ನನ್ನ ಹಸ್ಬೆಂಡ್ ಆಫೀಸ್ ಫ್ರೆಂಡ್ಸು, ಒಂದು ಐದಾರು ಜನ ಬ್ಯಾಚುಲರ್ಸು, ಒಂದು ಐದು ಫ್ಯಾಮಿಲಿ ಎಲ್ಲ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಫ್ಯಾಮಿಲಿ ಮಿಸ್ ಆಗಿದೆ, ಅವ್ರನ್ನ ಆನ್ the way pickup ಮಾಡಬೇಕು. ಅವರು ವಿಜಯನಗರದಲ್ಲಿರೋದು, ಅಲ್ಲಿಗೆ ಹೋಗಿ ಆಮೇಲೆ ಹೊರಡ್ತೀವಿ. ಇನ್ನೂ ಬೆಂಗಳೂರೇ ಬಿಟ್ಟಿಲ್ಲ, ಆಗಲೇ ಬಸ್ಸಲ್ಲೇ ಡ್ಯಾನ್ಸ್ ಶುರು ಹಚ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಎಲ್ಲ. ಎಲ್ಲರೂ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾರೆ ಅಂದರೆ ನೋಡಿ, ಆಗಲೇ ಆಡ್ತಾ ಇದ್ದಾರೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಿಗ್ಗೆ ಐದು ಗಂಟೆಗೆ ಬಂದ್ವಿ. ಇವಾಗ ರೆಡಿಯಾಗಿ ಇವಾಗ ಟಿಫನ್ ಮಾಡಬೇಕು. ಟಿಫನ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಮುಂದೆ ನಿಮ್ಮ ಜೊತೆ ಮಾತಾಡ್ತೀನಿ ಯಾವ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ.
ಇದು ನಾವು ಮಾಡಿರೋವಂಥ ರೂಮು. ಆ್ಯಕ್ಚುಲಿ ನಾವು ಮಾಡಿರೋವಂಥದ್ದು ಹೋಮ್ ಸ್ಟೇ. ಹೋಮ್ ಸ್ಟೇಲಿ ಫೈವ್ ರೂಮ್ಸ್ ಇದೆ. ಮೇಲ್ಗಡೆ ಒಂದು ರೂಮ್ ಇದೆ, ಕೆಳಗಡೆ ನಾಲ್ಕು ರೂಮ್ ಇದೆ. ಕೆಳಗಡೆ ನಾಲ್ಕು ರೂಮ್ ಫ್ಯಾಮಿಲೀಸ್ಗೆ ಅಂತ ಹೇಳಿ, ಮೇಲ್ಗಡೆ ಒಂದು ರೂಮು ಬ್ಯಾಚುಲರ್ಸ್ಗೆ ಅಂತ ಹೇಳಿ ಮಾಡಿರೋದು. ಪರವಾಗಿಲ್ಲ, ಚೆನ್ನಾಗಿದೆ, ವರ್ತ್ ಅನಿಸ್ತು ನನಗಂತೂ. ರೇಟೆಲ್ಲ ತುಂಬ ಕ್ಲೀನ್ ಮತ್ತು ಫೆಸಿಲಿಟೀಸ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿತ್ತು. ಚಿಕ್ಕಮಂಗ್ಳೂರಿಂದ ಈ ಹೋಮ್ ಸ್ಟೇ ಇರೋದು ಒಂದು ಆರೇಳು ಕಿಲೋಮೀಟ್ರ್ ದೂರ. ಬಟ್ ಬೆಟ್ಟ ಗುಡ್ಡಗಳ ಮಧ್ಯೆ ಮನೆ ಇರೋದು, ವೆದರು ತುಂಬ ಚೆನ್ನಾಗಿತ್ತು. ಇವತ್ತು ಹೊರಡೋ ಗಡಿಬಿಡಿಲಿ ನಾವು ಹೋಮ್ ಸ್ಟೇನ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ತುಂಬ ಅರ್ಜೆಂಟಲ್ಲಿ ಹೊರಟ್ವಿ, ಬೇಗ ಬೇಗ ಹೋಗಬೇಕು ಅಂತ ಹೇಳಿ. ನಾಳಿನ ವ್ಲಾಗಲ್ಲಿ ನಿಮಗೆ ಪೂರ್ತಿಯಾಗಿ ಹೋಮ್ ಸ್ಟೇ ಹೇಗಿದೆ ಅಂತ ತೋರಿಸ್ತೀನಿ. ಹಾಡು ಕೇಳ್ತಾ ಆ ಬೆಟ್ಟ ಗುಡ್ಡಗಳು, ಮರ ಗಿಡ ಈ ಥರ ಪರಿಸರನ ಕಣ್ತುಂಬ್ಕೊಂತ ಹಾಗೆ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾನು ಹಾಡು ಹಾಕೋಕ್ಕಾಗಲ್ಲ, ಕಾಪಿರೈಟ್ ಸ್ಟ್ರೈಕ್ ಬರೋದ್ರಿಂದ ನಾನು ಹಾಡು ಹಾಕಿಲ್ಲ. ತುಂಬ ಜನ ಎಷ್ಟೊಂದು ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾರೆ, ಬಟ್ ಅದನ್ನೆಲ್ಲ ಹಾಡು ಹಾಕೋಕ್ಕಾಗಲ್ಲ. ಬಟ್ ಮ್ಯೂಸಿಕ್ ಹಾಕಿ ನಿಮಗೆ ತೋರಿಸ್ತೀನಿ.
ಮುಳ್ಳಯ್ಯನಗಿರಿ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ನಾವು ಬರ್ತಾ ಇದ್ದಾಗೆ ಎಂಟ್ರೆನ್ಸಲ್ಲೇ, ಅಂದರೆ ಪಾರ್ಕಿಂಗ್ ಜಾಗದಲ್ಲೇ ಒಂದು ಚಿಕ್ಕ ಬೆಟ್ಟ ಇದೆ, ಅದೊಂದು ವ್ಯೂ ಪಾಯಿಂಟು. ಅಲ್ಲಿ ಫಸ್ಟ್ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ.
ಬೆಟ್ಟ ಹತ್ತುತ್ತಾ ಇದೀವಿ. ಯಪ್ಪ, ಈ ಬೆಟ್ಟ ಹಿಂಗಿದೆ ಯಪ್ಪ, ಹತ್ತಕ್ಕಾಗಲ್ಲ. ಅಯ್ಯ, ನಾನೇ ಲಾಸ್ಟು.
ಕೊನೆಗೂ ಎಲ್ಲರೂ ಹತ್ಕೊಂಡು ಕಷ್ಟಪಟ್ಟು ಬಂದ್ವಿ. ನೋಡಬೇಕಲ್ಲ ವ್ಯೂ ಪಾಯಿಂಟು, ಇಷ್ಟು ದೂರ ಬಂದು ಹಾಗೆ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಬಂದ್ವಿ. ಇದೇ ಸೀನ್ರಿ, ತುಂಬ ಚೆನ್ನಾಗಿದೆ ಇದು ನೋಡೋದಕ್ಕೆ.
ಹಾಯ್ ಮಾಡಿ ಇರೋರು.
ಹಾಯ್.
ಇವರೆಲ್ಲ ನನ್ನ ಫ್ರೆಂಡ್ಸ್. ಹ್ಮ್
ಎಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ
ಹ್ಮ್ ಹ್ಮ್
ಶೇರ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ.
ಮುಳ್ಳಯ್ಯನಗಿರಿ ಬೆಟ್ಟ, ಮುಳ್ಳಯ್ಯನಗಿರಿ ಬೆಟ್ಟ.
ಪಾರ್ಕಿಂಗ್ ಜಾಗದಿಂದ ಮುಳ್ಳಯ್ಯನಗಿರಿ ಬೆಟ್ಟ ಇರೋದು ಒಂದು ಕಿಲೋಮೀಟ್ರ್ ಒಳಗಡೆನೆ, ಬಟ್ ಬಸ್ ಬಿಡಲ್ವಂತೆ. ಸೊ ಅದಕ್ಕೆ ಜೀಪ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಳ್ಳಯ್ಯನಗಿರಿ ಬೆಟ್ಟದ ಹತ್ರ ಬಂದ್ವಿ. ಬೆಟ್ಟ ನೋಡ್ತಾ ಇದ್ದಾಗೆ ಫುಲ್ಲು ಶಾಕು, ಹೇಗೆ ಹತ್ತೋದು, ಅಷ್ಟು ದೂರ ಇದೆ ಅಲ್ಲಿಗಿದೆ. ಅಯ್ಯೋ, ಕಷ್ಟಪಟ್ಟು ಹತ್ತುತ್ತಾ ಇದ್ದೀವಿ. ಬಟ್ ಮೆಟ್ಲುಗಳಿರೋದ್ರಿಂದ ಸ್ವಲ್ಪ ಸುಲಭ ಅನಿಸ್ತು ಅಷ್ಟೇ, ಬಿಟ್ಟರೆ ಹತ್ತಕ್ಕಾಗ್ತಾ ಇರಲಿಲ್ಲ. ಎಷ್ಟು ಗಾಳಿ ಅಂದರೆ ಪಟ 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 ಅಂತ ಗಾಳಿ ಬೀಸೋದು, ಅಷ್ಟು ಗಾಳಿ. ನಾವು ಬೇಸಿಗೆಲಿ ಬಂದಿರೋದ್ರಿಂದ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು, ಗ್ರೀನರಿ ಕಮ್ಮಿನೇ. ಮಳೆಗಾಲದಲ್ಲಿ ಬಂದರೆ ಈ ಪ್ಲೇಸು ಫಾಗ್ ಇರುತ್ತಂತೆ, ತುಂಬ ಚೆನ್ನಾಗಿರುತ್ತಂತೆ ನೋಡೋದಕ್ಕೆ. ನಾನು ವೀಡಿಯೋಸಲ್ಲೂ ನೋಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಈ ಪ್ಲೇಸ್ ನೋಡೋದಕ್ಕೆ ಮಾತ್ರ. ಆ ಮಳೆಗಾಲದಲ್ಲಿ ಬಂದರೆ ಸೂಪರ್.
ಅಯ್ಯಪ್ಪ, ಹತ್ತ ಎಲ್ಲ ಕೂತ್ಕೊಂಡ್ಬಿಟ್ಟಿದೀನಿ. ಇನ್ನೊಂದ್ ಸ್ವಲ್ಪ ದೂರ ಇದೆ, ಹತ್ಬಿಡ್ಬೇಕು. ಅಯ್ಯಪ್ಪ, ಸಖತ್ ಗಾಳಿ ಬೀಸ್ತದೆ. ಅಯ್ಯಪ್ಪ, ನಾನೇ ದೂರ ಆಡ್ತಾ ಇದೀನಿ, ಅಷ್ಟು ಗಾಳಿ ಬೀಸ್ತಾ ಇದೆ.
ಕೊನೆಗೂ ಬಂದ್ವಿ ಹತ್ಕೊಂಡು. ಇದೇ ಬೆಟ್ಟ, ಮಳ್ಳೆಸ್ವಾಮಿ ಮಠ ಅಂತ ಹೇಳಿ ಇದು ದೇವಸ್ಥಾನ. ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ ದೇವಸ್ಥಾನ ನೋಡಿ, ಇದೇ ದೇವಸ್ಥಾನ. ಮೆಟ್ಲು ಹತ್ತುತ್ತಾ ಇದ್ದಾಗೆ ಎಂಟ್ರೆನ್ಸಲ್ಲಿ ಒಂದು ಚಿಕ್ಕ ಗಣೇಶನ ಗುಡಿ ಇದೆ. ಮತ್ತು ಆ ಕಡೆ ಸೈಡಲ್ಲಿ, ಮೆಟ್ಲಿನ ಆ ಕಡೆ ಸೈಡಲ್ಲಿ ಇನ್ನೊಂದು ದೇವ್ರ ಗುಡಿ ಇದೆ. ಮೆಟ್ಲತ್ತು ಹೋದ್ಮೇಲೆ ಒಂದು ರೌಂಡ್ ಸುತ್ತಬೇಕು. ಹಿಂದೆಗಡೆ ಇರೋವಂಥ ಮಳ್ಳೆಸ್ವಾಮಿ ಮಠ, ಆ ದೇವಸ್ಥಾನ ಅಲ್ಲಿರೋದು ಹಿಂದೆಗಡೆ ಇದೆ ಸ್ವಲ್ಪ. ಕರ್ನಾಟಕದಲ್ಲೇ ಇದೇ ಅತಿ ಎತ್ತರವಾಗಿರುವಂಥ ಮುಳ್ಳಯ್ಯನಗಿರಿ ಬೆಟ್ಟ, ತುಂಬ ಹೈಟಲ್ಲಿ ಇದೆಯಂತೆ ಇದು.
ನಾವು ದೇವಸ್ಥಾನ ನೋಡಬೇಕು, ವ್ಯೂ ಪಾಯಿಂಟ್ ನೋಡಬೇಕು, ಏನೋ ಒಂದು ಎಕ್ಸೈಟ್ಮೆಂಟು, ಖುಷಿ ಅನ್ನೋದು ಇದ್ದೇ ಇರುತ್ತೆ. ನಾವು ಎಷ್ಟೇ ಕಷ್ಟಪಟ್ಟು ಹತ್ತು ಬಂದಿದ್ರು ನಾವು ಮೇಲ್ಗಡೆ ಬಂದಿದ ತಕ್ಷಣ ಆ ಪ್ಲೇಸ್ ನೋಡ್ತೀವಲ್ಲ, ಅದರಲ್ಲಿರೋ ಖುಷಿ ಯಾವುದ್ರಲ್ಲೂ ಇಲ್ಲ. ಮತ್ತು ನಮ್ಮ ಕಾಲು ನೋವು ಬಂದಿರೋದೆಲ್ಲ ಮಾಯ ಆಗ್ಬಿಡುತ್ತೆ ಪ್ಲೇಸ್ ನೋಡ್ತಾ ಇದ್ದಾಗೆ. ಎಲ್ಲಾರ್ದು ಒಂದು ರೌಂಡ್ ಫೋಟೋಶೂಟು, ಗ್ರೂಪ್ ಫೋಟೋ ಎಲ್ಲ ಆಯಿತು. ಇವಾಗ ಬೆಟ್ಟ ಇಳಿತಾ ಇದ್ದೀವಿ. ನೆಕ್ಸ್ಟ್ ಪ್ಲೇಸ್ಗೆ ಬಂದಿದ್ದೀವಿ, ಫಾಲ್ಸ್ಗೆ ಬಂದಿದ್ದೀವಿ. ಫಾಲ್ಸ್ ಹೆಸರು ದಬದಬೆ ಫಾಲ್ಸು. ಅದು ಹೆಸರು ಕೇಳ್ತಾ ಇದ್ದಾಗೆ ನಗು ಬರ್ತಾಯಿದೆ ನನಗೆ. ಅದು ಹೇಳೋಕ್ಕೆ ಬರ್ತಿರಲಿಲ್ಲ ಬಾಯಲ್ಲಿ ನನಗೆ. ಇವಾಗ ಅಭ್ಯಾಸ ಮಾಡ್ಕೊಂಡು ಮಾಡಿಕೊಂಡು ದಬದಬೆ ಫಾಲ್ಸ್ ಅಂತ ಬರ್ತಾ ಇದೆ. ಇಲ್ಲಿಂದ ದಬದಬೆ ಫಾಲ್ಸ್ಗೆ ಹೋಗಬೇಕು ಅಂದರೆ ಜೀಪಲ್ಲೇ ಹೋಗಬೇಕು. ಬಸ್ಸು, ಕಾರು, ಟಿ ಟಿ ಗಾಡಿ ಮತ್ತು ಬೈಕ್ಗಳು ಏನೂ ಬಿಡೋದಿಲ್ಲ, ಜೀಪಲ್ಲೇ ಹೋಗಬೇಕು. ತುಂಬ ಕಾಸ್ಟ್ಲಿ ಕೂಡ. ಏಳ್ನೂರು ರೂಪಾಯಿನೋ ತೊಗೊಂಡ್ರು. ಜೀಪಲ್ಲಿ ಆರೇ ಜನ ಕುತ್ಕೋಬೇಕಷ್ಟೇ ಮಿನಿಮಮ್ಮು, ಅದ್ರ ಮೇಲೆ ಕುತ್ಕೊಳ್ಳೋ ಹಾಗಿಲ್ಲ. ಏಳ್ನೂರು ರೂಪಾಯಿ ತೊಗೋತಾರೆ. ಸೀಸನ್ ಇದ್ದಾಗ ಹೋದರೆ, ಅಂದರೆ ಮಳೆಗಾಲದಲ್ಲೆಲ್ಲ ಹೋದರೆ ತುಂಬ ಇನ್ನೂ ಕಾಸ್ಟ್ಲಿ ಅಂತ ಹೇಳ್ತಾಯಿದ್ರು. ಇವಾಗಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ತೊಗೊಂಡ್ರು. ಬಟ್ ಫಾಲ್ಸ್ಗೆ ಹೋಗ್ಬೇಕಾದ್ರೆ ತುಂಬ ಧೂಳು, ಯಪ್ಪ, ಬರೀ ಮಣ್ಣು ರೋಡೇನೆ. ನೋಡಿ ಎಷ್ಟು ಧೂಳು ಬರ್ತಾಯಿದೆ ಅಂದರೆ ಉಸಿರಾಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಧೂಳು. ಗ್ಯಾರಂಟಿ ಕೆಮ್ಮು ನೆಗಡಿ ಬರುತ್ತೆ ಅನ್ನೋ ಅಷ್ಟು ಧೂಳಿತ್ತು.
ಹ್ಮ್ ಇದಮ್ಮ ಇದು ದಬೆ ದಬೆ ಪ್ಯಾಲ್ಸು.
ದಬೆ ದಬೆ
ಏನೋ ಒಳ್ಳೆ ಇದ್ರಲ್ಲಿ ಯಾಣದ ಬಂದಂಗ ಐತವಲ್ಲ ಇದು. ಏ ಯಾಣ ಅಲ್ಲ, ಎಮ್ಮೆ ಕೋಣ. ಇಲ್ಲಿ ಕೇಳೋ, ಇಲ್ಲಿ ಕೇಳೋ, ಇದು ಇದು ಹೋಗಿದೀವ ನಿಲ್ಲೇ. ಇದು ಯಾವ್ದು ದಡ ಫಾಲ್ಸು. ಹಂಗ ಒಳಗಡೆ ಹೋದ್ರೆ ಇಲ್ಲ ಐತೆ ದೇವಸ್ಥಾನ ಮೇಲೆ. ಈ ತರ ಐತಾಗೆ. ಶ್ರೇಯ ಯಾರು ಕೊಡಲ್ಲ.
ಹೋಗ್ತಾ ಇದೀವಿ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಮಾತ್ರ, ಸಕ್ಕತ್ತಾಗಿದೆ. ಫಾಲ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ.
Red jam.
ಇದೇ ದಬದಬೆ ಫಾಲ್ಸು. ಇಷ್ಟು ಹತ್ರದಲ್ಲಿ ಇಷ್ಟು ಚೆನ್ನಾಗಿರೋಂಥ ಫಾಲ್ಸ್ನ ನನ್ನ ಲೈಫಲ್ಲಿ ಇದೇ ಫಸ್ಟ್ ನೋಡಿದ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಪರಿಸರದಲ್ಲಿ ಆ ಗಿಡ ಮರಗಳ ಮಧ್ಯೆ ಆ ಫಾಲ್ಸು ಮೇಲ್ಗಡೆಯಿಂದ ನೀರು ಬೀಳ್ತಾ ಇರೋದು ನೋಡ್ತಾ ಇದ್ರೆ ಅಷ್ಟೇ ಖುಷಿಯಾಗುತ್ತೆ. ನಾವು ಈ ಫಾಲ್ಸ್ ಹತ್ರ ಬಂದಾಗ ಬೆಳಗ್ಗೆ ಹತ್ತು ಗಂಟೆ ಆಗಿತ್ತು. ಆವಾಗಲೇ ತುಂಬ ಜನ ಆಟ ಆಡ್ತಾಯಿದ್ರು, ಆವಾಗಲೇ ಬಂದುಬಿಟ್ಟಿದ್ರು. ಎಷ್ಟೊತ್ತು ಬೇಕಾದರೂ ಆಟ ಆಡ್ಬೋದು, ಟೈಮ್ ಲಿಮಿಟ್ಸ್ ಅನ್ನೋದು ಇಲ್ವೇ ಇಲ್ಲ ಇಲ್ಲಿ.
ತಲೆಗ್ ಬೇಡ ಅಂತನಾ?
ಇಲ್ಲಿ ನೀರೊಳಗೆ ಕಾಲಿಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಕೋಲ್ಡು. ಐಸ್ ಮೇಲೆ ಕಾಲಿಟ್ಟಾಗ ಆಗ್ತಿತ್ತು, ಅಷ್ಟು ಕೋಲ್ಡು. ಹಂಗೂ ಎಲ್ಲರೂ ಅಷ್ಟು ಚಳಿಲೂ ಎಲ್ಲ ಆಡ್ತಾಯಿದ್ರು, ಬಟ್ ನಂಗೆ ಕಾಲಿಡೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ ನಾನು ಹೇಗೆ ಕುಣಿತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ನಿಂತ್ಕೋತಿದ್ದೆ, ಮತ್ತೆ ಬಂಡೆ ಹತ್ರಕ್ಕೆ ಬಂದುಬಿಡ್ತಿದ್ದೆ. ಅಷ್ಟು ಕಾಲೆಲ್ಲ ಫುಲ್ಲು ಥಂಡಿ ಥಂಡಿ ಹೊಡಿಯೋದು. ನಾನು ನೀರಲ್ಲಿ ಆಟ ಆಡಲಿಲ್ಲ, ತುಂಬ ಕೋಲ್ಡ್ ಇದೆ ಅಂತ ಹೇಳಿ. ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಆಡಬೇಕು ಅನಿಸ್ತು, ಅವಾಗ ಟೈಮ್ ಆಗ್ಬಿಟ್ಟಿತ್ತು, ಬಂದುಬಿಟ್ಟೆ. ಸಖತ್ ಬೇಜಾರಾಯಿತು ನನಗೆ. ಆಮೇಲೆ ಬಂದು ಬೇಜಾರು ಮಾಡ್ಕೋತಾ ಇದ್ದೆ, ಆಡಲಿಲ್ವಲ್ಲ ನಾನು ಅಂತ ಹೇಳಿ. ಜಸ್ಟ್ ಫೋಟೋ ತೆಗೆಸ್ಕೊಳ್ಳೋದು, ವೀಡಿಯೋ ಮಾಡೋದು ಇದರಲ್ಲೇ ಕಳೆದಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಆಡ್ತಾಯಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಆಡ್ತಾಯಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ನಾನು ಆಡ್ತಾಯಿಲ್ಲ ಅಂತ ಹೇಳಿ ನೀರೆಲ್ಲ ಎರಚಿದ್ರು ಲಾಸ್ಟಲ್ಲಿ. ಸ್ವಲ್ಪ ಎಲ್ಲ ಬಟ್ಟೆ ಎಲ್ಲ ತೇವ ಆಯಿತು, ಆದ್ರೂ ಆಡಲಿಲ್ಲ ನಾನು. ಒಂದು ವಾರ ಕೆಮ್ಮು ನೆಗಡಿ ನಂಗೆ ಕಮ್ಮಿನೇ ಆಗಿರಲಿಲ್ಲ, ಅಷ್ಟೊಂದು ಸಫರ್ ಪಟ್ಟಿದ್ದೆ. ಸೊ ಮತ್ತೆ ನೀರಲ್ಲಿ ಆಡಿದ್ರೆ ಮತ್ತೆ ಬಂದ್ಬಿಡುತ್ತೆ ಅನ್ನೋ ಭಯದಿಂದ ಆಡಲಿಲ್ಲ.
ನೀನ್ ಹತ್ರ ಬರೇ. ಇವಾಗ ಬಂದ್ವಿ ದಬದಬೆ ಫಾಲ್ಸಿಂದ, ಇನ್ನು ಲಂಚ್ಗೆ ಹೊರಡ್ತಾ ಇದೀವಿ.
ಇಲ್ಲಿ ಹೋಟ್ಲ್ ಹೆಂಗಿದೆ ನೋಡಿ, ಎಷ್ಟು ಚೆನ್ನಾಗೈತೆ. ಲಂಚ್ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಬಂದಿದ್ದೀವಿ. ಲಂಚ್ ಎಲ್ಲ ಚೆನ್ನಾಗಿತ್ತು. ದಬೆ ದಬೆ ಫಾಲ್ಸಿಂದ ಒಂದು ಕಿಲೋಮೀಟ್ರ್ ದೂರ ಏನೋ ಇದೆ ಇದು, ಅದು ಹೋಟ್ಲು. ಆ ಹೋಟ್ಲ್ ಹೆಸ್ರೇನೋ ನಂಗೆ ನೆನಪಾಗ್ತಾ ಇಲ್ಲ. ಬಫೆ ಸಿಸ್ಟಮು, ಅನ್ಲಿಮಿಟೆಡ್, ಎಷ್ಟು ಬೇಕಾದರೂ ತಿನ್ಬೋದು. ನೂರೋ ನೂರೈವತ್ತು ರೂಪಾಯಿ ಏನೋ ಮೀಲ್ಸ್ ಇದ್ದಿದ್ದು. ವೆಜ್ಜು ನಾನ್ ವೆಜ್ಜು ಎಲ್ಲ ಇತ್ತು. ನಾವು ವೆಜ್ ತೊಗೊಂಡಿದ್ವಿ. ಪರಾಟ, ಎರಡು ಥರ ಗೊಜ್ಜು, ಎರಡು ಥರ ಪಲಾವು ಅಂದರೆ ರೈಸ್ ಐಟಮ್ ಇತ್ತು, ಮತ್ತು ಅನ್ನ, ಸಾರು, ಮೊಸರು ಈ ಥರ ಎಲ್ಲ ಇತ್ತು. ನಾವು ಬಂದಿರೋ ಪ್ಲೇಸ್ ಬಂದು ಮಾಣಿಕ್ಯಧಾಮ ಅಂತ ಹೇಳಿ ಪ್ಲೇಸ್ ಇದು. ಇಲ್ಲೊಂದು ಚಿಕ್ಕ ಫಾಲ್ಸ್ ಇದೆ, ಮತ್ತು ದರ್ಗಾ ಅಂತೀವಲ್ಲ ಅದು ಇದೆ. ಇಲ್ಲಿ ಕೆಳಗಡೆ ಇಳ್ದು ಹೋಗ್ಬೇಕು, ಟೂ ರುಪೀಸ್ ಏನೋ ಟಿಕೆಟ್ ಅಷ್ಟೇ. ಕೆಳಗಡೆ ಇಳ್ದೋದ್ರೆ ಒಂದು ಚಿಕ್ಕ ಫಾಲ್ಸ್ ಬರುತ್ತೆ. ಆ ಫಾಲ್ಸ್ ಹತ್ರನೇ ವ್ಯೂ ಪಾಯಿಂಟು ಕೂಡ ಇದೆ. ನೋಡಿ ಫಾಲ್ಸ್ ಹೇಗಿದೆ. ನೀರೇನು ಜಾಸ್ತಿ ಬೀಳ್ತಾ ಇಲ್ಲ, ಸ್ವಲ್ಪ ಬೀಳ್ತಾ ಇದೆ ಮೇಲಿಂದ. ಇಲ್ಲೆಲ್ಲ ಮುಸ್ಲಿಮ್ಸು ಸ್ನಾನ ಮಾಡಿ ಆಮೇಲೆ ದರ್ಗಾಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ರು.
ಹಾಗೆ ಮೇಲೆ ಬಂದರೆ ಒಂದು ವ್ಯೂ ಪಾಯಿಂಟ್ ಇದೆ. ಈ ವ್ಯೂ ಪಾಯಿಂಟು ತುಂಬ ಚೆನ್ನಾಗಿತ್ತು. ಬಟ್ ಇಲ್ಲಿ ತುಂಬ ಗಾಳಿ, ಸಖತ್ ಗಾಳಿ. ಮುಳ್ಳಯ್ಯನಗಿರಿ ಬೆಟ್ಟಕ್ಕಿಂತ ಎರಡು ಪಟ್ಟು ಜಾಸ್ತಿ ಗಾಳಿ ಇಲ್ಲಿ. ಈ ಪ್ಲೇಸ್ ಬರೋಕ್ಕೆ ಮುಂಚೆ ನಾವು ಬಾಬಾ ಬುಡನ್ಗಿರಿ ಅಂತ ಅಂತೀವಲ್ಲ, ಆ ಪ್ಲೇಸ್ಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಬಟ್ ಆ ಬೆಟ್ಟ ಹತ್ತಕ್ಕಾಗಲ್ಲ ನಮ್ಮ ಕೈಲಿ, ಅಷ್ಟು ಒಂಥರ ಬೆಟ್ಟ ಜಾರು ಬಂಡಿ ಬರುತ್ತಲ್ಲ ಬೆಟ್ಟ, ಆ ಥರ ಇದೆ ಬೆಟ್ಟ. ಸೊ ಅದು ಬೇಡ ಅಂತ ಸ್ಕಿಪ್ ಮಾಡಿ ಈ ಮಾಣಿಕ್ಯಧಾಮ ಬೆಟ್ಟಕ್ಕೆ ಬಂದ್ವಿ. ಬಟ್ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಬಾಬಾ ಬುಡನ್ಗಿರಿ ಬೆಟ್ಟ ಇದೆಯಲ್ಲ, ಅದು ಕಾಣಿಸುತ್ತೆ ನಮಗೆ. ನೋಡಿ, ನಾನು ಮೊದಲೇ ಹೇಳಿದಾಗೆ ಎಷ್ಟು ಗಾಳಿ ಇದೆ ಇಲ್ಲಿ. ನಾನಂತೂ ಮೊದಲೇ ಸಣ್ಣ ಇದ್ದೀನಿ, ತೂರ್ಕೊಂಡು ಹೊರ್ಟೋಗ್ಬಿಡ್ತೀನಿ ಈ ಗಾಳೀಲಿ ನಿಂತ್ಕೊಂಡ್ರೆ. ಸ್ಟಿಫಾಗಿ ನಿಂತ್ಕೊಳ್ದೇ ಇದ್ರಂತೂ ಹಾಗೆ ತೂರ್ಕೊಂಡು ಹೊರ್ಟೋಗ್ತೀವಿ, ಅಷ್ಟು ಗಾಳಿ. ಈ ಮಾಣಿಕ್ಯಧಾಮ ಪ್ಲೇಸಲ್ಲಿ ತುಂಬ ಗಿಡಮೂಲಿಕೆಗಳಿರುವಂಥ ತೈಲಗಳನ್ನ ಮಾರ್ತಾಯಿದ್ರು. ಕಾಲು ನೋವು, ಕೈ ನೋವು, ಸೊಂಟ ನೋವು, ತಲೆನೋವು, ಗ್ಯಾಸ್ಟ್ರಿಕ್ಕು, ಡಯಾಬಿಟೀಸ್ ಇರೋರಿಗೆ ಮತ್ತು ಕೂದಲು ಚೆನ್ನಾಗಿ ಬೆಳಿಬೇಕು ಅನ್ನೋರಿಗೆ ತುಂಬ ತೈಲಗಳು ಮಾರ್ತಾಯಿದ್ರು. ನಾನು ಎಷ್ಟು ರೇಟು ಅಂತ ಕೇಳೋಕ್ಕೆ ಹೋಗಲಿಲ್ಲ. ಈ ಪ್ಲೇಸ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಪ್ಲೇಸ್ಗೆ ದರ್ಗಾಗೆ ಹೋಗಿದ್ವಿ. ನನ್ನ ಲೈಫಲ್ಲೇ ನಾನು ದರ್ಗಾಗೆ ಯಾವತ್ತೂ ಹೋಗಿರಲಿಲ್ಲ. ಇದೇ ಫಸ್ಟ್ ದರ್ಗಾಗೆ ನಾನು ದರ್ಶನ ಮಾಡೋಕ್ಕೆ ಹೋಗಿದ್ದಿದ್ದು. ತುಂಬ ಚೆನ್ನಾಗಿತ್ತು. ಹಿಂದೂಗಳ ದೇವಸ್ಥಾನ ಥರನೇ ಇತ್ತದು. ಚಿಕ್ಕಮಂಗ್ಳೂರಲ್ಲೇ ಅಲ್ಲಲ್ಲ, ಕರ್ನಾಟಕದಲ್ಲೇ ಫೇಮಸ್ ಇರ್ಬೋದು ಆ ದರ್ಗಾ. ನೆಕ್ಸ್ಟ್ ಮಂತು ಜಾತ್ರೆ ಥರ ನಡೆಯುತ್ತಂತೆ. ಮೂರು ದಿವಸ ಫುಲ್ಲು ರಶ್ಶು, ಫುಲ್ಲು ಕ್ಯೂ ಇರುತ್ತಂತೆ. ತುಂಬ ಫೇಮಸ್ ದರ್ಗಾ ಅಂತಲೇ ಹೇಳ್ಬೋದು. ಅದು ಒಂಥರ ಹಿಂದೂಗಳ ದೇವಸ್ಥಾನದ ಥರನೇ ಇತ್ತು. ಐಕ್ಯ ಆಗಿರುವಂಥ ಗುರುಗಳ ದೇವಸ್ಥಾನ ಅಂತಲೇ ಹೇಳ್ಬೋದು. ಅಲ್ಲಿ ಎಣ್ಣೆ ದೀಪ ಎಲ್ಲ ಹಚ್ಚಿದ್ರು. ನನಗೆ ಅಲ್ಲಿ ಹೋದಾಗ ಹಿಂದೂಗಳ ದೇವಸ್ಥಾನಕ್ಕೆ ಹೋದ ಹೋಗೋ ಥರನೇ ಫೀಲ್ ಆಯ್ತು ನನಗೆ. ಅಲ್ಲಿ ಕೇಳಿದೆ ಅವ್ರನ್ನ, ಇದು ಹಿಂದೂಗಳ ದೇವಸ್ಥಾನನ ಅಂತ. ಅಲ್ಲ ಅಲ್ಲ, ಮಸೀದಿನೇ ಬೇರೆ, ದರ್ಗಾನೇ ಬೇರೆ, ಇಲ್ಲಿ ಐಕ್ಯ ಆಗಿರೋವಂಥ ಗುರುಗಳಿದ್ದಾರೆ, ಇಲ್ಲಿ ಗುಹೆ ಗುಹೆ ಇದು ಅಂತ ಹೇಳಿದ್ರು. ಬಟ್ ಅಲ್ಲಿ ಫೋಟೋಸು ವಿಡಿಯೋಸು ಏನೂ ಅಲೋಡ್ ಇರಲಿಲ್ಲ. ಬಟ್ ನಾನು ಮೇಲ್ಗಡೆಯಿಂದ ತೆಗಿಬೋದಿತ್ತು. ನಾನು ಮರ್ತುಕೊಂಡು ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಮಾತಾಡ್ತಾ ಮರ್ತ್ಕೊಂಡು ಬಂದುಬಿಟ್ಟೆ, ಬಸ್ ಹತ್ಕೊಂಡ್ಬಿಟ್ಟೆ. ಆವಾಗ ವಿಡಿಯೋ ಫೋಟೋ ಎರಡೂ ತೆಗಿಯೋಕ್ಕಾಗಲಿಲ್ಲ, ಸಾರಿ. ಇವಾಗ ನೆಕ್ಸ್ಟ್ ಪ್ಲೇಸ್ಗೆ ಬಂದಿದ್ದೀವಿ ನಾವು. ಇದು ಹೊನ್ನಮ್ಮನ ಹಳ್ಳ ಅಂತ ಹೇಳಿ, ಇದು ಒಂದು ಚಿಕ್ಕ ಫಾಲ್ಸು, ಚೆನ್ನಾಗಿದೆ ಈ ಫಾಲ್ಸು ಕೂಡ. ಇಲ್ಲಿಂದನೇ ಹೋಗೋದು ಅಂತ ಹೇಳ್ತಾಯಿದ್ರು ಯಾರೋ, ದಬದಬೆ ಫಾಲ್ಸ್ಗೆ ನೀರು. ಈ ಫಾಲ್ಸ್ ಕೆಳಗೆ ಒಂದು ಚಿಕ್ಕ ಗುಡಿ ಇದೆ, ಹೊನ್ನಮ್ಮ ದೇವಿ ಗುಡಿ.
ಹಾಗೆ ಬರ್ತಾ ಆನ್ the ವೇಯಲ್ಲಿ ಇಲ್ಲೊಂದು ಪಾರ್ಕ್ ಸಿಕ್ತು. ಇದು ಆ್ಯಕ್ಚುಲಿ ಹೋಟೆಲ್ ಇದು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಡ್ರೈವರ್ ನಿಲ್ಸಕ್ಕೆ ಹೇಳಿದ್ವಿ. ಇಲ್ಲಿಗೆ ಬಂದಿದ್ದೀವಿ ಇವಾಗ. ಕಾಫಿ ಕುಡಿದ್ರು ಕೆಲವರು, ಕೆಲವರು ಫೋಟೋ ತೆಗೆಸ್ಕೊಂಡ್ರು. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ ಅಲ್ಲಿ. ಚಿಕ್ಕ ಮಗಳ ಮನೆ, ಚೆಲುವ ಕನ್ನಡತಿಯ ಚಿಕ್ಕ ಮಗಳೇ, ವನಸಿರಿಯ ಮೈಹೊದ್ದ ಮದುಮಗಳೇ, ಕಣ್ಮನ ಸೆಳೆವ ಗಿರಿಸಾಲ ನಿನ್ನಂಗ ದೇರಿಳಿತವೇ, ಜರಿ ಜಲಧಾರೆಗಳು ನಿನ್ನೊಡಲ ಚೇತನವೇ, ವೈಯಾರಿ ವನರಾಣಿ ನೀ, ಧನ್ವಂತರಿ ಸಖಿಯೇ, ಸಖರಾಯನ ಸಿರಿಯೇ, ಪ್ರಕೃತಿ ದತ್ತ ನಿನ್ನಂದ ಕಾಣಲೆಂದು ನಾ ನಿನ್ನತ್ತ ಬರುವ ಮೊದಲೇ ಬಲ್ಲೆ ನೀ ಬಯಸುವ ಪೂಜೆ ನಿರ್ಮಲತೆ. ಎಷ್ಟು ಚೆನ್ನಾಗಿದೆ ಅಲ್ಲ? ಇಷ್ಟು ಚೆನ್ನಾಗಿರೋವಂಥ ಈ ಮದುಮಗಳ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ದಿದ್ರೆ ನಡೆಯೋದೇ ಇಲ್ಲ. ಹಾಗೆ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡು ಹೋಮ್ ಸ್ಟೇ ಕಡೆಗೆ ಹೋದ್ವಿ. ಹೋಮ್ ಸ್ಟೇಗೆ ಬಂದು ಫ್ರೆಶ್ ಅಪ್ ಆಗಿ ಡಿನ್ನರೆಲ್ಲ ಆಯಿತು. ವೆಜ್ಜು ನಾನ್ ವೆಜ್ ಎರಡೂ ಇತ್ತು. ಆ್ಯಕ್ಚುಲಿ ನಾನು ಶನಿವಾರ ನಾನ್ ವೆಜ್ ತಿನ್ನಲ್ಲ, ಸೊ ನಾನು ವೆಜ್ ತಿಂದೆ. ಇನ್ನು ಮಿಕ್ಕಿದವರೆಲ್ಲ ನಾನ್ ವೆಜ್ ತಿಂದರು. ಫೈರ್ ಕ್ಯಾಂಪು ನಡೀತಾ ಇದೆ, ಆಗಲೇ ಎಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಮೈಕ್ ಕಾಣಿಸ್ತಾ ಇದೆ ಅನಿಸುತ್ತೆ ನಿಮ್ಗೆ ನೋಡಿ. ಎಲ್ಲ ಅವರೇ ರೆಡಿ ಮಾಡಿಕೊಡ್ತಾರೆ, ಟೆಂಟು ಅವರೇ ಹಾಕ್ಕೊಡ್ತಾರೆ. ನೈಟ್ ಆಗಲೇ ಡಿ ಜೆ ಡ್ಯಾನ್ಸ್ ಆಡೋದಕ್ಕೆ ಬೆಂಕಿ ಹತ್ತಿಸ್ತಾ ಇದ್ದಾರೆ. ಆಗಲೇ ಎಲ್ಲರೂ ರೆಡಿ ಮಾಡ್ಕೋತಾ ಇದ್ದಾರೆ, ಡ್ಯಾನ್ಸ್ ಹೇಗೆ ಮಾಡೋದು, ಯಾವ ಹಾಡು ಹಾಕೋದು, ಈ ಥರ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ನೈಟ್ ಟೂ ಅವರ್ಸ್ವರೆಗೂ ಎಲ್ಲರೂ ಡ್ಯಾನ್ಸ್ ಆಡಿದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಎಲ್ಲರೂ. ಬಟ್ ಇಲ್ಲೇನು ಬರೀ ಹುಡುಗರೇ ಹಾಡ್ತಿರ್ಲಿಲ್ಲ, ಹುಡುಗಿರು ಹಾಡ್ತಾಯಿದ್ರು. ಎಲ್ಲರೂ ಜೊತೇಲಿ ಹಾಡಿದ್ವಿ. ಲಾಸ್ಟಲ್ಲಿ ಹಾಡಿದ್ವಿ. ಆ್ಯಕ್ಚುಲಿ ಅದು ಸ್ವಲ್ಪ ಕತ್ತಲೆ ಇತ್ತು, ಅಷ್ಟು ನಿಮಗೆ ಕಾಣಿಸಲ್ಲ ಅದು. ನಾಳಿನ ವ್ಲಾಗಲ್ಲಿ ನಿಮಗೆ ಬಸ್ಸಲ್ಲಿ ಹಾಡಿದ್ದೀವಿ ನಾವೆಲ್ಲರೂ, ಅದನ್ನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ.
ಫ್ರೆಂಡ್ಸ್ ಜೊತೆ ಎಲ್ಲ ಹೋದಾಗ ಪ್ರತಿ ಸರಿ ನಾವು ಟ್ರಿಪ್ಪಲ್ಲೆಲ್ಲ ಇದೇ ರೀತಿ ಎಂಜಾಯ್ ಮಾಡ್ತೀವಿ. ನೋಡಿ, ನಾನು ಹೇಳಿದ್ನಲ್ಲ ಟೆಂಟು ಅಂತ ಹೇಳಿ ಈ ಥರ ಹಾಕ್ಕೊಟ್ಟಿದ್ದಾರೆ. ನಿಮ್ಮ ಕತ್ಲಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ನೀಟಾಗಿ ತೋರಿಸ್ತೀನಿ.